ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಬುಧವಾರ, ಬೆಳಗ್ಗೆ ಟೈಮ 7:30 ಆಗಿ ಹೋಗೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ, ಜಳಕ ಮುಗಿಸಿ, ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟದ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಬೆಳಗ್ಗೆ ಜಳಕ ಆದ ಕೂಡಲೇ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನಾಷ್ಟದ ಕೆಲಸನೇ ಸ್ಟಾರ್ಟ್ ಮಾಡೋದು. ಅಂದ್ರೆ ನಮ್ಮ ಡ್ಯೂಟಿ ಅಲ್ರಿ, ಬೆಳಗ್ಗೆ ಎದ್ದ ಕೂಡಲೇ ಇದನ್ನ ಕಂಪಲ್ಸರಿ ಮಾಡಲೇಬೇಕು. ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಚಿತ್ತಿಲ್ಲ ರೀ, ಹಾಗಾಗಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ಏನು ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೆ. ಹಾಗೆ ಅಂದ್ರೆ ಉಪ್ಪಿಟ್ಟು ಮಾಡೋಣ, ಅವಲಕ್ಕಿ ಮಾಡೋಣ, ಇಲ್ಲ ಚಪಾತಿ ಮಾಡೋಣ, ಕುಂಬಳಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿಬಿಟ್ರೆ ಹೆಂಗೆ, ರೊಟ್ಟಿ ಮಾಡಿಬಿಟ್ರೆ ಹೆಂಗಂತ ಮೈಂಡ್ ಒಳಗೆ ವಿಚಾರ ಬರ್ತಾನೆ ಇರ್ತೈತಿ. ಏನಾದರೂ ಒಂದು ಮಾಡೋಣ ಅಂತ ಮತ್ತೆ ಅನ್ಕೊಂಬಿಟ್ಟು ಸ್ಟಾರ್ಟ್ ಮಾಡಿಬಿಡೋದಾಗುತ್ತಂದ್ರೆ ಅದನ್ನ ಬೇಡ ಇದನ್ನ ಬೇಡ ಅಂತ ಮನ್ಯಾಗನು ಹಂಗೆ ಅಲ್ರಿ, ಅದನ್ನ ಬೇಡ ಇದನ್ನ ಬೇಡ ಅಂತ ಅಂತಾರು. ಹಾಗಾಗಿ ಏನಾದರೂ ಒಂದು ಪಟ್ ಅಂತ ರೆಡಿ ಮಾಡಿ ಇಟ್ಬಿಡೋದು ಬೆಸ್ಟ್. ಅವರಿಗೆಲ್ಲ ಕೇಳ್ಕೊಂತ ಹೋದ್ರೆ ಏನೈತ್ಲ, ಅದನ್ನ ಬೇಡ ಇದನ್ನ ಬೇಡ ಅಂತ ಅಂತ ಇರ್ತಾರೆ. ಹಾಗಾಗಿ ಸ್ವಲ್ಪ ಇನ್ನು ದೀಪಾವಳಿ ಬರೋ ಮಟ್ಟ ಸ್ವಲ್ಪ ಹೆಲ್ದಿಯಾಗಿ ಬೆಳಗ್ಗೆ ನಾಷ್ಟಕ್ಕೆ ಅಡುಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ವೇಟು ಜಾಸ್ತಿ ಆಗೈತ್ರಿ, ಹಾಗಾಗಿ ಸ್ವಲ್ಪ ಸಣ್ಣ ಆಗಿಬಿಟ್ಟು ಮತ್ತೆ ದೀಪಾವಳಿ ಬಂದ ಕೂಡಲೇ ಡೀಪ್ ಫ್ರೈ ಮಾಡೋದು, ತಿನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಈಗ ಫಸ್ಟಿಗಿದ್ರೆ ಬೂದು ಕುಂಬಳಕಾಯಿ ಜ್ಯೂಸನ್ನ ರೆಡಿ ಮಾಡ್ಕೊಂಡು ಕುಡಿಬೇಕಂತ ಕುಂಬಳಕಾಯಿನ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ಜ್ಯೂಸ್ ರೆಡಿ ಮಾಡ್ಕೋಬೇಕಂದೆ. ಹೆಂಗಾದ್ರೂ ಇದನ್ನ ಬಳಸ್ಬಿಟ್ಟು ರೊಟ್ಟಿ ಮಾಡಬೇಕು. ಹಾಗಾಗಿ ಎಲ್ಲನ ಹೆರಚ್ಬಿಟ್ಟು ಆಮೇಲೆ ಜ್ಯೂಸ್ ತೆಗೆದು ಅದನ್ನ ಬಳಸ್ಬಿಟ್ಟು ರೊಟ್ಟಿ ಮಾಡೋಕೆ ಬರುತ್ತೆ ಅಂತೇಳಿ ಈಗ ನಾನು ಕುಂಬಳಕಾಯಿನ ಅಂದರೆ ಬೂದು ಕುಂಬಳಕಾಯಿನ ಈ ರೀತಿ ಕಟ್ ಮಾಡಿ ಹೆರ್ಚಾಕಂತೀನಿ ನೋಡ್ರಿ. ಅಂದರೆ ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಪಟ್ ಪಟ್ ಅಂತೇಳಿ ಹೆರಿದೇ ಇಲ್ರಿ. ಅಂದರೆ ಸ್ವಲ್ಪ ಒಂದು 10 ನಿಮಿಷ ಆದ್ರೂ ಬೇಕಾಗುತ್ತೆ ಹೆರ್ಚಾಕ್ರಿ. ಅಂದರೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಹೆರ್ಚಾಕತ್ತಿದ್ದು. ನಾನು ಹಿಟ್ಟನ್ನು ಕಮ್ಮಿ ಹಾಕಿಬಿಟ್ಟು ಕುಂಬಳಕಾಯಿ ಜಾಸ್ತಿ ಹಾಕಿಬಿಟ್ಟು ರೊಟ್ಟಿ ಮಾಡಿದ್ದೆ ರೀ. ಭಾಳ ಮಸ್ತ್ ಬಂದಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನೀವು ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಬೂದು ಕುಂಬಳಕಾಯಿಂದನೇ ಮಾಡ್ಬೇಕಂತೇನಿಲ್ಲ, ನೀವು ಸೋರೆಕಾಯಿ ಅಥವಾ ಕ್ಯಾರೆಟು ಅಂದರೆ ನಮ್ಮ ಮನೆಯೊಳಗೆ ತರಕಾರಿ ಯಾವ್ದು ಜಾಸ್ತಿ ಇರುತ್ತಲ್ಲ ಅದನ್ನೇ ಬಳಸ್ಬಿಟ್ಟು ಈ ರೀತಿ ರೊಟ್ಟಿ ಮಾಡಿ ಕೊಟ್ರೆ ಆಯಿತು, ಇಷ್ಟಪಟ್ಟು ತಿಂತಾರೆ. ಅಂದ್ರೆ ಮಕ್ಕಳಿಗೆ ಆಗಲಿ ಮನೆಯವ್ರಿಗೆ ಆಗಲಿ ತರಕಾರಿ ಜಾಸ್ತಿ ತಿನ್ನಿಸ್ಬೇಕಂದ್ರೆ ಈ ರೀತಿ ಮಾಡಿ ಕೊಟ್ಟಾಗನೇ ಜಾಸ್ತಿ ತಿಂತಾರೆ. ಹಾಗಾಗಿ ನಾನು ಇದೇ ರೀತಿ ಟ್ರೈ ಮಾಡೋದು ನೋಡ್ರಿ. ಏನಾದರೂ ಒಂದು ಸ್ಪೆಷಲ್ ಆಗಿರಬೇಕು, ಅದು ಆರೋಗ್ಯಕ್ಕೂ ಚಲೋ ಹೊತ್ನಾಗ ಅಂದ್ರೆ ಚಲೋ ಇರಬೇಕಂತ ಈ ರೀತಿ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಕೆ ಟ್ರೈ ಮಾಡ್ತೀನಿ. ಏನಕ್ಕ ದಿನ ಬರೀ ಇದೇ ರೀತಿ ತಿಂದರೆ ಹೆಂಗಂತ ಅನ್ಬೋದು ನೀವು. ಅಂದ್ರೆ ಆರೋಗ್ಯಕರವಾಗಿದ್ದು ಜಾಸ್ತಿ ತಿಂದ್ರೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ ರೀ. ಡೀಪ್ ಫ್ರೈ ಆದರೆ ಸ್ವಲ್ಪ ತಿನ್ನೋದು ಕೆಲವೊಬ್ಬರಿಗೆ ಕಷ್ಟ ಆಗುತ್ತೆ, ನಮಗೇನು ಹಂಗೇನು ಅನ್ಸಂಗಿಲ್ಲ ರೀ. ಅಂದರೆ ರೂಢಿ ಇರುತ್ತಲ್ಲ.
ಆದರೆ ಈ ರೀತಿ ಬೆಳಗ್ಗಿನ ಜಾವ ಅಂತೂ ನಾಷ್ಟ ಮಾಡ್ಕೊಂಡು ತಿಂದ್ಬಿಟ್ರೆ ಇದು ಬೂದು ಕುಂಬಳಕಾಯಿ ತಿನ್ನೋದು ಶುಗರ್, BP ಇರೋರಿಗೂ ಒಳ್ಳೆಯದು, ಅಂದರೆ ತಿನ್ಬೇಕಂತ ಹೇಳ್ತಾರೆ. ಮತ್ತು ಇದು ಜ್ಯೂಸ್ ಕುಡಿಯೋದ್ರಿಂದ ಶುಗರ್ನು ಕಂಟ್ರೋಲಿಗೆ ಬರ್ತೈತೆ ಅಂತ ಹೇಳ್ತಾರೆ. ಹಾಗಾಗಿ ಮತ್ತು ವೇಟ್ ಲಾಸಿಗೂ ಬೆಸ್ಟ್ ರೀ. ನಾನು ಹಾಗಾಗಿನೇ ಇದನ್ನ ಕುಡಿಯಾಕತ್ತಿದ್ದು ನೋಡಿರಿ. ಫಸ್ಟಿಗೆ ಅದನ್ನೆಲ್ಲ ಹೆರ್ಚ್ಕೊಂಡ್ಬಿಟ್ಟು ಈ ರೀತಿ ಸೈಡ್ ಮಾಡಿಬಿಟ್ರೆ ಇದು ಎಲ್ಲ ಜ್ಯೂಸ್ ಬಂದ್ಬಿಡುತ್ತೆ. ಅಂದರೆ ನಾವು ಮಿಕ್ಸರ್ಗೆ ಹಾಕಿ ಅದನ್ನ ರುಬ್ಬಿ ಜ್ಯೂಸ್ ತೆಗಿಯೋದಕ್ಕೂ ಮತ್ತು ಈ ರೀತಿ ಹೆರ್ಚಿ ಜ್ಯೂಸ್ ತೆಗಿಯೋದಕ್ಕೂ ಟೇಸ್ಟ್ ಜಾಸ್ತಿ ಇರುತ್ತೆ ರೀ. ಈ ರೀತಿ ನಾವು ಹೆರ್ಚಿ ಜ್ಯೂಸನ್ನು ತೆಗೆದ್ಬಿಟ್ಟು ಕುಡಿದಾಗ ಅಂದ್ರೆ ನಾವು ಅದಕ್ಕೆ ಹಿಂಡೋದೇ ಬೇಕಾಗಿಲ್ಲ, ತಾನೇ ಬಂದ್ಬಿಡುತ್ತೆ. ಹಾಗಾದ್ರೆ ನಾನು ಇಷ್ಟು ಕುಂಬಳಕಾಯಿ ಹೆರ್ಚಿದ್ದೆ, ಅದ್ರೊಳಗೆ ಎಷ್ಟೊಂದು ಜ್ಯೂಸ್ ಬಂದೈತೆ ನೋಡಿರಿ. ಎಷ್ಟು ಮಸ್ತ್ ಐತಿ ತಿಳಿಯಾಗಿ, ಟೇಸ್ಟ್ನು ಅಷ್ಟೇ ಸಖತ್ತಾಗಿತ್ತು. ನಿಂಬೆಹಣ್ಣು ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಕುಡಿದು ಬಿಟ್ರೆ ಅಂತೂ ಏನು ಜ್ಯೂಸ್ ಕುಡಿತಾ ಇದ್ದೀವಿ ಅಂತೇಳಿ, ಅಂದ್ರೆ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿತಾ ಇದ್ದೀವಿ ಅಂತ ಅನ್ಸಂಗಿಲ್ಲ ರೀ. ಸೇಮ್ ಎಳ್ನೀರು ಕುಡ್ದರ್ಗತ್ಲೆ ಅನ್ಸುತ್ತೆ, ಅಷ್ಟು ಇಷ್ಟ ಆಗುತ್ತೆ. ನೀವು ಖಂಡಿತ ಟ್ರೈ ಮಾಡಿರಿ, ಶುಗರ್ ಇರೋರಾಗಲಿ ಮತ್ತು BP ಇರೋರಾಗಲಿ. ಬೆಳಗಿನ ಜಾವ ಒಂದು, ಅಂದ್ರೆ ವಾರದಾಗ ಒಂದು ಎರಡು ಸಲ ಆದ್ರೂ ಕುಡಿದ್ರೆ ಒಳ್ಳೇದು ರೀ. ಡೈಲಿ ಕುಡಿಬೇಕಂತೇನಿಲ್ಲ. ಅಂದ್ರೆ ಕಂಟಿನ್ಯೂ ಚಲೋ ಅಂತೇಳಿ ಕಂಟಿನ್ಯೂ ಕುಡಿಯಾಕೆ ಹೋಗ್ಬಾರ್ದು. ಅಂದ್ರೆ ಅತಿ ಆದ್ರೆ ಅಮೃತನೂ ವಿಷ ಆಗುತ್ತಲ್ರಿ. ಹಾಗಾಗಿ 2 ದಿವ್ಸಿಗೊಮ್ಮೆ, 4 ದಿವ್ಸಿಗೊಮ್ಮೆ ಈ ರೀತಿ ಬೂದು ಕುಂಬಳಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದು. ವೇಟ್ ಲಾಸಿಗೂ ಬೆಸ್ಟ್ ಮತ್ತು ಶುಗರ್ಗಾಗಲಿ BPಗಾಗಲಿ ಒಳ್ಳೇದಂತ ಹೇಳ್ತಾರೆ. ಈಗ ನಾನು ಅದನ್ನು ಜ್ಯೂಸ ರೆಡಿ ಮಾಡ್ಕೊಂಡು ಕುಡಿದ್ಬಿಟ್ಟು ಅದನ್ನೇನು ಬೂದು ಕುಂಬಳಕಾಯಿ ತುರಿದು ಇಟ್ಟಿದ್ದೆ ಅಲ್ರಿ, ಅಂದ್ರೆ ಹೆರ್ಚಿಬಿಟ್ಟು ಇಟ್ಟಿದ್ದೆಲ್ಲ, ಅದಕ್ಕೆ ಬೇಸಿಕ್ ಮಸಾಲೆ ಎಲ್ಲ ಹಾಕಿಬಿಟ್ಟು ರೊಟ್ಟಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಜೀರಿಗೆ, ಅಜ್ವೇನು, ಧನಿಯಾ ಪುಡಿ, ಇಂಗು ಮತ್ತು ಚಿಲ್ಲಿ ಫ್ಲೇಕ್ಸ್ ಮತ್ತು ಒಂದು ಐದು ರೀತಿ ಹಿಟ್ಟು ರೀ. ಅಂದ್ರೆ ಸಜ್ಜಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆ ಹಿಟ್ಟು ಅಷ್ಟು ಹಾಕಿದ್ದು. ಅಂದ್ರೆ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟು ಮಾಡಿಸ್ಕೊಂಡು ಕೆಲವೊಬ್ರು ಯೂಸ್ ಮಾಡ್ತಾರೆ. ಅದಕ್ಕಿಂತ ನಾವು ಸಪ್ರೇಟಾಗಿನೇ ಎಲ್ಲ ಹಿಟ್ಟು ಮಾಡಿಸಿಟ್ಟಿರ್ತೀನಲ್ರಿ, ಎಲ್ಲ ಇಷ್ಟಿಷ್ಟ ಒಂದೊಂದು ಸಣ್ಣ ಬಟ್ಲಷ್ಟು ಹಾಕಿರ್ತೀನಿ. ಅಂದ್ರೆ ಒಂದು ಐದು ರೊಟ್ಟಿ ಆಗಷ್ಟೇ ಹಿಟ್ಟು ಹಾಕಿರ್ತೀನಿ, ತರಕಾರಿ ಜಾಸ್ತಿ ಇರುತ್ತಲ್ಲ ಹಾಗಾಗಿ. ಅಂದರೆ ನಿನ್ನೆ ನಾನು ಬೀಟ್ರೂಟ್ ಪರಾಠನೂ ಮಾಡಿದ್ದೆ. ಅಂದರೆ ಅದು ತಾಲಿಪಟ್ಟಿ ಥರ ರೀ. ಅದೇ ರೀತಿ ಇದನ್ನೂ ಮಾಡ್ಬೋದು. ಮತ್ತು ನೀವು ಬೇರೆ ಕುಂಬಳಕಾಯಿ ಮತ್ತು ತರಕಾರಿನೂ ಹಾಕಿಬಿಟ್ಟು ಮಾಡ್ಬೋದು, ಅದನ್ನು ಮಸ್ತ್ ಆಗುತ್ತೆ ನೋಡಿರಿ. ನಾನಿಲ್ಲಿ ಸ್ವಲ್ಪ ಶುಂಠಿನ ತುರಿದು ಹಾಕಿದ್ದೀನಿ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದಿಲ್ಲ, ಹಾಗಾಗಿ ಒಂದೇ ಹಸಿಮೆಣ್ಸಿನ್ಕಾಯಿನೂ ಅದೇ ಹೆರ್ಚಿದ ಇದ್ರೊಳಗನೆ ಹೆರ್ಚ್ಬಿಟ್ಟು ಹಾಕಿದೆ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈ ರೀತಿ ಚಲೋತ್ನಾಗೆ ಕಲ್ಸ್ಕೊಂಡ್ಬಿಟ್ರೆ ಆಯಿತು. ಇದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ ರೀ. ಸೋರೆಕಾಯಿ, ಸಾರಿ, ಬೂದು ಕುಂಬಳಕಾಯಿ ಒಳಗಾಗಲಿ ಸೋರೆಕಾಯಿ ಒಳಗಾಗಲಿ ಜಾಸ್ತಿ ನೀರಿನ ಅಂಶ ಇರುತ್ತೆ, ಹಾಗಾಗಿ ನೀರೆಲ್ಲ ಹಾಕಕ್ಕೆ ಹೋಗಬಾರ್ದು. ನಾವು ಸೋರೆಕಾಯಿ ಅಂತಲೂ ಈ ರೀತಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ನಾನು ಆಲ್ರೆಡಿ ಭಾಳ ಸಲ ಮಾಡಿದ್ದೀನಿ. ನೀವು ಖಂಡಿತ ಈ ರೀತಿ ರೊಟ್ಟಿನ, ಅಂದರೆ ತಾಲಿಪಟ್ಟಿ ಆದರೂ ಅನ್ಬೋದು, ರೊಟ್ಟಿ ಆದರೂ ಅನ್ಬೋದು. ಇದಕ್ಕೆ ನೀವು ಬೇಕಂದರೆ ಉಳ್ಳಾಗಡ್ಡಿನೂ ಕಟ್ ಮಾಡಿ ಹಾಕ್ಬೋದು. ಇಲ್ಲಾಂದರೆ ನೀವು ಸ್ವಲ್ಪ ಪಾಲಕ್ ಸೊಪ್ಪು ಇನ್ನಷ್ಟು ಜಾಸ್ತಿ ಅದು ಪ್ರೋಟೀನ್ ಎಲ್ಲ ಬೇಕಂದ್ರೆ, ಅಂದರೆ ಪಾಲಕ್ ಒಳಗೆ ಕ್ಯಾಲ್ಸಿಯಮ್ ಎಲ್ಲ ಜಾಸ್ತಿ ಸಿಗುತ್ತಲ್ರಿ, ಹಾಗಾಗಿ ಅದನ್ನು ನೀವು ಹಾಕಿಬಿಟ್ಟು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲಾಗಿ ಬರೀ ಬೂದು ಕುಂಬಳಕಾಯಿನ ಅಷ್ಟೇ ಹಾಕಿಬಿಟ್ಟು ರೆಡಿ ಮಾಡ್ಕೊಳಕತ್ತಿದ್ದು. ಟೇಸ್ಟ್ ಅಂತೂ ಮಸ್ತ್ ಆಗಿತ್ತು ನೋಡಿರಿ. ನೀವು ಬೆಳಗ್ಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಬಿಟ್ಟು ಸಂಜೆಗೂ ಇದನ್ನೇ ಮಾಡಿಕೊಂಡು ತಿನ್ಬೋದು. ಅಂದ್ರೆ ಮಧ್ಯಾಹ್ನ ಎಲ್ಲ ಹೊರಗಡೆ ಜಾಸ್ತಿ ಊಟ ಮಾಡೋರು ಇರ್ತಾರೆ. ಹಾಗಾಗಿ ಬೆಳಗ್ಗೆ ನಾಷ್ಟಕ್ಕೆ ಇದು ಮಾಡಿಕೊಟ್ಬಿಟ್ಟು ಮತ್ತು ಸಂಜೆಗೆ ಒಂದೆರಡು ತಿಂದ್ಬಿಟ್ರಂತೂ ಹೊಟ್ಟೆ ಫುಲ್ ಆಗುತ್ತೆ. ಅಂದರೆ ಇದಕ್ಕೇನು ನೀವು ಸ್ಪೆಷಲಾಗಿ ಪಲ್ಯ ಚಟ್ನಿ ಏನು ಮಾಡ್ಬೇಕಂತಿಲ್ಲ, ಬರೀ ಶೇಂಗಾದ ಹಿಂಡಿ ತುಪ್ಪ ಹಾಕ್ಕೊಂಡು ತಿಂದ್ರೂ ಮಸ್ತ್ ಆಗುತ್ತೆ. ನಮಗಂತೂ ಇಷ್ಟ ಆಯಿತು. ನೀವು ಖಂಡಿತ ಟ್ರೈ ಮಾಡಿರಿ. ಹಾಗಾದ್ರೆ ಈ ರೀತಿ ನಾವು ಡೈರೆಕ್ಟಾಗಿ ತವಿ ಮೇಲೆ ತಟ್ಬಿಟ್ಟು ಎರಡು ಸೈಡ್ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಬೆನ್ಸ್ಕೊಂಡ್ರಾಯ್ತು. ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕಿಬಿಟ್ಟು ಬೆನ್ಸ್ಬಿಟ್ರಾಯ್ತು. ಮಸ್ತಿಗೆ ಸೋರೆಕಾಯಿ ರೊಟ್ಟಿ ರೆಡಿ ಆಗ್ತಾವೆ ನೋಡಿರಿ. ನಿಮಗೂ ಇಷ್ಟ ಆಗೈತಿ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನು ಇದ್ರ ಜೊತೆ ಕೊಬ್ಬರಿ ಚಟ್ನಿ ಮಾಡಿದ್ದೆ ಮಸ್ತಾಗೆ. ಈಗ ಕೊಬ್ಬರಿ ಚಟ್ನಿ ಮತ್ತು ಸೋರೆಕಾಯಿ ರೊಟ್ಟಿನೂ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟು ನಾನು ಎಲ್ಲ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು, ಆ್ಯಕ್ಚುಲಿ ಇವತ್ತು ಬುಧವಾರ ಇತ್ತು, ಕಾಯಿಪಲ್ಯಕ್ಕೆ ಹೋಗಬೇಕಿತ್ತು. ನಮ್ಮ ಮನೆಯವರು ಬರ್ತನಂತಂದಿದ್ರು, ನೋಡಿದೆ ದಾರಿ ಬರಲೇ ಇಲ್ಲ ರೀ. 9:30 ಆಗಿ ಹೋಯಿತು. ಬರ್ತಾರೋ ಇಲ್ಲ ಇನ್ನು ಏನು ಮಾಡೋದು, ಕೂದಲಾದ್ರೆ ಕಟ್ ಮಾಡ್ಕೋಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ ಸುಮ್ಮ ಕೂಡೋಕ್ಕಿಂತ ಏನಾದರೂ ಒಂದು ಕಿತಾಪತಿ ಕೆಲಸ ಮಾಡ್ತಾನೆ ಇರೋದು. ಆ್ಯಕ್ಚುಲಿ 2-3 ತಿಂಗಳಾಯಿತು ಕೂದಲ ಕಟ್ ಮಾಡಿತ್ತಿಲ್ಲ ರೀ. ಅಂದರೆ ಶ್ರಾವಣ ಇತ್ತು ಮತ್ತು ದಸರಾ ಬಂತು, ಹೀಗಾಗಿ ಕಟ್ ಮಾಡ್ಕೊಳಕ್ಕೆ ಟೈಮ್ನ ಸಿಕ್ಕಿದ್ದಿಲ್ಲ. ಅಂದ್ರೆ ಬುಧವಾರನೇ ಕೂದಲ ಕಟ್ ಮಾಡ್ಕೋಬೇಕು ಚಲೋ ಅಂತ ಹೇಳ್ತಾರೆ. ಹಾಗಾಗಿ ಬುಧವಾರ ಇದ್ದಾಗ ಹಬ್ಬ ಏನಾದರೂ ಪಂಚಕ ಏನಾದರೂ ಒಂದು ಇದ್ದಿರ್ತೈತಲ್ಲ, ಹಾಗಾಗಿ ಮತ್ತು ಶ್ರಾವಣದಾಗಲಿ ಮತ್ತು ಏನರೆ ಸ್ಪೆಷಲ್ ಹಬ್ಬ ಇದ್ದಾಗಲಿ ಕಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಹಾಗಾಗಿ ಈಗ ಕಟ್ ಮಾಡ್ಕೊಂಡ್ರಾಯ್ತು. ಆ್ಯಕ್ಚುಲಿ ಕೂದಲನ ಅಂದ್ರೆ ತಲೆ ಎಲ್ಲ ವಾಶ್ ಮಾಡಿಬಿಟ್ಟು ಕೂದಲ ಕಟ್ ಮಾಡ್ಕೋಬೇಕಿತ್ತು. ಇವತ್ತು ಬುಧವಾರ ಐತಿ, ಮತ್ತು ನೆಕ್ಸ್ಟ್ ಬುಧವಾರ ನೆನಪಾಗ್ಲಿಕ್ಕಂದ್ರೆ ಮತ್ತೆ ಹೆಂಗೆ, ಮತ್ತು ನೆಕ್ಸ್ಟ್ ಬುಧವಾರ ಏನೈತಲ್ರಿ ಅಂದ್ರೆ ಕಾರ್ತಿಕ ಮಾಸ ಸ್ಟಾರ್ಟ್ ಆಗುತ್ತೆ, ಅವಾಗೆಲ್ಲ ಹಬ್ಬ ಇರುತ್ತಲ್ಲ, ಕಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಶ್ರಾವಣದಾಗಲಿ ಮತ್ತು ಕಾರ್ತಿಕ ಮಾಸ ಒಳಗಾಗಲಿ ಮತ್ತು ದಸರಾ ಹಬ್ಬದಾಗೆಲ್ಲ ಕಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಇವತ್ತು ಹೆಂಗಾದ್ರೂ ಫ್ರೀ ಇದ್ದೆ, ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಅಂದ್ರೆ ಬುಧವಾರ ದಿವಸ ಕಟ್ ಮಾಡ್ಕೊಂಡ್ಬಿಟ್ರೆ ಕೂದಲ ಚಲೋತ್ನಾಗ ಬೆಳೀತಾವಂತ ಹೇಳ್ತಾರು. ನಾನು ಹೇಳಿದ್ದನ್ನು ಕೇಳಿದ್ದು. ಯಾವುದೇ ಗಿಡ ಕಟ್ ಮಾಡಬೇಕಾದ್ರೂ ಅಷ್ಟೇ ಬುಧವಾರ ದಿವಸ ಕಟ್ ಮಾಡಿಬಿಟ್ರೆ ಗಿಡನ ಚಲೋತ್ನಾಗ ಗ್ರೋತ್ ಆಗ್ತಾವಂತ ಹೇಳ್ತಾರು. ಅಂದ್ರೆ ನನಗೂ ಹೇಳಿದರು ಕೆಲವೊಬ್ರು, ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡೋದು ನೋಡ್ರಿ. ಈಗಿದ್ರೆ ಕೂದಲ ಕಟ್ ಮಾಡ್ಕೋಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಫಸ್ಟಿಗೆ ಏನೈತಲ್ಲ ಕೂದಲೊಳಗಿನ ಗಂಟೆಲ್ಲ ಬಿಡ್ಸ್ಕೊಂಬಿಡ್ಬೇಕು. ಅಂದ್ರೆ ಸಿಕ್ಕೆಲ್ಲ ಆಗಿರ್ತಾವಲ್ಲ, ಎಲ್ಲ ನೀಟಾಗಿ ಬಿಡ್ಸ್ಕೊಂಬಿಟ್ಟು ಈ ರೀತಿ ಅದನ್ನ ಒಂದು ರಬ್ಬರ್ ಬ್ಯಾಂಡ್ ಹಾಕಿಬಿಟ್ಟು ಆಮೇಲೆ ನಾನು ಕಟ್ ಮಾಡ್ಕೋದ್ರಿ. ಅಂದರೆ ಸಿಂಪಲ್ಲಾಗಿ ನಾವು ಮನೆಯೊಳಗೆ ಇಷ್ಟಿಷ್ಟು 1 ಇಂಚು 2 ಇಂಚು ಕಟ್ ಮಾಡ್ಕೋಬೋದು, ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ ರೀ. ನಾನು ನೀಟಾಗಿ ಈ ರೀತಿ <laughs> ಕಟ್ ಮಾಡ್ಕೋದು. ಅಂದರೆ ನಾನು 3 ತಿಂಗಳ ಹಿಂದೆ ಕಟ್ ಮಾಡ್ಕೊಂಡಿದ್ದು, ಇವಾಗಲೂ ಯಾವ ರೀತಿ ಅದಾವೆ ನೋಡ್ರಿ, ಸೇಮ್ ಕಟ್ ಮಾಡಿದ್ರ ಥರನೇ ಅದಾವು. ಕೂದಲ ಕೌಲು ಹೊಡೆದಾಗ ಏನಿತ್ತಲ್ಲ, ಒಂದು 2-3 ತಿಂಗಳಿಗೊಮ್ಮೆ 1 ಇಂಚ್ 2 ಇಂಚ್ ಆದ್ರೂ ಕಟ್ ಮಾಡಬೇಕು. ಅವಾಗ ನೋಡಾಕನು ಲುಕ್ ಅನಿಸ್ತಾವ್ರಿ. ಕೂದಲ ಇಲ್ಲಂದ್ರೆ ನಾವು ಹಂಗೆ ಬಿಟ್ಟಿವಂದ್ರೆ ಮುಂದೆಲ್ಲ ಕೌಲು ಹೊಡ್ಕೊಂಡು ಅದನ್ನ ನೋಡಾಕನು ಅಸಹ್ಯ ಅಂತ ಅನ್ಸುತ್ತೆ, ಅಂದ್ರೆ ಸರಿ ಕಾಣಂಗಿಲ್ಲ. ಹಾಗಾಗಿ ಒಂದು 2-3 ತಿಂಗಳಿಗೊಮ್ಮೆ ಒಂದಿಷ್ಟಿಷ್ಟ 1 ಇಂಚ್ 2 ಇಂಚ್ ಅಷ್ಟು ಕಟ್ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ ನೋಡ್ರಿ. ಈಗ ನಾನು ಅದನ್ನೇ ಎಲ್ಲ ರೆಡಿ ಮಾಡ್ಕೊಳಕಂತೀನಿ. ಅಂದ್ರೆ ನಾನು ಈ ರೀತಿ ರಬ್ಬರ್ ಬ್ಯಾಂಡ್ ಎಲ್ಲ ಹಾಕಿಬಿಟ್ಟು ಕಟ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ಡೈರೆಕ್ಟಾಗಿ ಹಿಕ್ಕೊಂಡ್ಬಿಟ್ಟು ಈ ರೀತಿ ಗಟ್ಟಿಗೆ ಹಿಡ್ಕೊಂಡು ಆಮೇಲೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಿಮಗೆ ಹೆಲ್ಪ್ ಆಗುತ್ತಂತ ಫಸ್ಟಿಗೆ ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನೀಟಾಗಿ ಕೂದಲ ಸಮನಾಗಿ ಈ ರೀತಿ ತೊಗೋಬೇಕ್ರಿ. ಅಂದರೆ ನಾವು ಸಮನಾಗಿ ಕಟ್ ಮಾಡ್ಕೋದಿದ್ರೆ ಈ ರೀತಿ ಮಾಡಬೇಕು, ಮತ್ತು ಬೇರೆ ರೀತಿ ಎಲ್ಲ ಕಟ್ ಮಾಡ್ಕೋಬೇಕಂದ್ರೆ ಪಾರ್ಲರ್ಗೆ ಹೋಗ್ಬಿಟ್ಟು ಕಟ್ ಮಾಡ್ಕೋಬೇಕು. ನಮಗೇನ್ರಿ ಮನೆಯೊಳಗೆ ಇರ್ತೀವಿ, ಸಿಂಪಲ್ಲಾಗಿ ನಮ್ಮ ಕೂದಲನ್ನ ನೀಟಾಗಿ ಕಾಣ್ಬೇಕಂತೇಳಿ ನಾನು ಈ ರೀತಿ ಕಟ್ ಮಾಡ್ಕೊಳ್ಳೋದು ಮನೆಯೊಳಗೆ. ಭಾಳ ಜನ ಕೇಳಾಕತ್ತಿದ್ರೆ, ಅಕ್ಕ ನೀವು ಕೂದಲ ಯಾವ ರೀತಿ ಕಟ್ ಮಾಡ್ಕೊಂತೀರಿ ತೋರಿಸ್ರಿ ಅಂತ. ಹಾಗಾಗಿ ನಾನು ಇವತ್ತು ಅದನ್ನೇ ಶೇರ್ ಮಾಡ್ಕೊಳಕತ್ತಿದ್ದು, ನಿಮಗೂ ಯೂಸ್ ಆಗ್ಬೋದು, ನೀವು ಮನೆಯೊಳಗೆ ಈ ರೀತಿ ಮಾಡ್ಕೋಬೋದು ಅಂತೇಳಿ. ಸಿಂಪಲ್ಲಾಗಿ ಚಲೋತ್ನ ಹಿಕ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನೀಟಾಗಿ ಕೂದಲ ತೊಗೋಬೇಕ್ರಿ. ಎಲ್ಲಿ ಹೇರಪೇರ ಆಗಬಾರ್ದು, ಅಂದರೆ ಅದು ಮುಂದೆ ಹಿಂದೆ ಆಗಕ್ಕೆ ಹೋಗಬಾರ್ದು. ನೀಟಾಗಿ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟು ಈ ರೀತಿ ನಾನು ಕಟ್ ಮಾಡ್ಕೋದು ನೋಡ್ರಿ. 1.5-2 ಇಂಚ್ ತನಕನೂ ಅದನ್ನ ಎಷ್ಟು ಕೌಲು ಉಳ್ದಿರ್ತಾವಲ್ಲ, ಅಂದರೆ ಎಲ್ಲ ಸಿಗದಂಗೆ ಆಗಿರ್ತಾವ, ಅಷ್ಟು ಕಟ್ ಮಾಡಿ ತೆಗೆದು ಬಿಡಬೇಕು. ಅವಾಗ ನೋಡಾಕನು ಕೂದಲ ಚಂದ ಅನಿಸ್ತಾವೆ ಮತ್ತು ಚಲೋತ್ನಾಗೆ ಬೆಳಿತಾವಂತ ಹೇಳ್ತಾರೆ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಮಮ್ಮಿನೇ ಕಟ್ ಮಾಡ್ತಿದ್ರು ಮನೆಯೊಳಗೆ ರೀ. ಈಗ ದೊಡ್ಡೋರಾದ್ಮೇಲೂ ಅಂದ್ರೆ ಮದುವೆ ಆದ್ಮೇಲೂ ಕೆಲವೊಂದು ಸಲ ನಮ್ಮ ಮಮ್ಮಿನೂ ಕಟ್ ಮಾಡ್ಯಾರು. ಹಾಗಾಗಿ ನಾನು ಪಾರ್ಲರ್ಗೆ ಜಾಸ್ತಿ ಹೋಗಂಗಿಲ್ಲ, ಮನೆಯೊಳಗನೆ ಇದೇ ರೀತಿ. ಅಂದರೆ ಹೋಗಾಕ ಹೋಗಿಲ್ಲ ರೀ ಪಾರ್ಲರ್ಗೆ, ಮನೆಯೊಳಗನೆ ಕಟ್ ಮಾಡ್ಕೊಳ್ಳೋದು. ತನಗೆ ಒಂದು ಎರಡು ಸಲ ಅಷ್ಟೇ ಪಾರ್ಲರ್ ಒಳಗೆ ಕಟ್ ಮಾಡಿಸ್ಕೊಂಬಂದಿದ್ದು. ಆಲ್ಮೋಸ್ಟ್ ನಾನು ತನಗೂ ಮನೆಯೊಳಗನೆ ಕಟ್ ಮಾಡೋದು. ಈ ರೀತಿ ನೀಟಾಗಿ ಜಸ್ಟ್ ಒಂದು 5 ನಿಮಿಷ ಒಳಗಡೆ ಆ ಕೆಲಸ ಮುಗ್ದ ಬಿಡುತ್ತೆ ರೀ. ಹೊರಗಡೆ ಹೋಗಿ ಟೈಮ್ನು ವೇಸ್ಟ್ ಆಗುತ್ತೆ, ದುಡ್ಡು ವೇಸ್ಟ್ ಆಗುತ್ತೆ. ಅಂದ್ರೆ ಹೋಗಬಾರ್ದು ಅಂತ ಹೇಳಂಗಿಲ್ಲ ನಾನು. ಹೋಗಕ್ಕೆ ಆಗ್ಲಿಕ್ಕಂದ್ರೆ ಮತ್ತು ದುಡ್ಡು ಖರ್ಚು ಮಾಡೋಕೆ ಇಷ್ಟ ಇದ್ದಿತ್ತಿಲ್ಲ ಅಂದ್ರೆ ಈ ರೀತಿ ಮನೆಯೊಳಗೆ ಕಟ್ ಮಾಡ್ಕೋಬೋದು ನೋಡ್ರಿ. ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ, ನೀವು ಖಂಡಿತ ಟ್ರೈ ಮಾಡಿರಿ. ನಾನಂತೂ ಭಾಳ ವರ್ಷದಿಂದ ಇದೇ ರೀತಿ ಮಾಡೋದು. ಹಾಗಾದ್ರೆ ಈಗ ಮಸ್ತಾಗಿ ಈ ರೀತಿ ಸಿಂಪಲ್ಲಾಗಿ 1.5 ಇಂಚಷ್ಟು ಕೂದಲಾನು ಕಟ್ ಮಾಡ್ಕೊಂಡೆ ನೋಡ್ರಿ. ಒಂದು 2-3 ತಿಂಗಳಿಗೊಮ್ಮೆ ಸಿಂಪಲ್ಲಾಗಿ ಈ ರೀತಿ ನೀವು ಕೂದಲ ಕಟ್ ಮಾಡ್ಕೊಂಡ್ಬಿಟ್ರೆ ನೋಡಾಕೂ ಚಲೋ ಅನ್ನಿಸ್ತಾವೆ ಮತ್ತು ಲುಕ್ನು ಅನ್ನಿಸ್ತಾವೆ ರೀ. ಹಾಗಾರಿ ಚಲೋ ಕಾಣಕತ್ತೈತಲ್ರಿ. ಸಿಂಪಲ್ಲಾಗಿ 5 ನಿಮಿಷ ಒಳಗಡೆ ಕೆಲಸನೂ ಮುಗೀತು, ಟೈಮ್ನೂ ಉಳೀತು. ನಮ್ಮ ಮನೆಯವರು ಬಂದುಬಿಟ್ಟಿದ್ರೆ ಹೋಗಿ ಕಾಯಿಪಲ್ಲೆ ತಂದು ಅದನ್ನ ಸೋಸಿ ಇಡೋ ತನಕ ಅದು ಇವತ್ತು ಬುಧವಾರ ಐತಿ ಅಂತ ನೆನಪು ಹಾರ್ಬಿಟ್ಟಿರ್ತೈತಿ ನನಗೆ. ಅಂದ್ರೆ ಹೊತ್ತು ಮುಳುಗಿತ್ತು, ಮತ್ತು ಮನೆ ಕೆಲಸ ಅರ್ಬಿ ಅನ್ಕೊಂತ ನೆನಪನೇ ಆಗ್ತಿತ್ತಲ್ಲ, ಇವತ್ತು ಕಾಯಿಪಲ್ಯಕ್ಕೆ ಹೋಗಿತ್ತಿಲ್ಲ. ಹಾಗಾಗಿ ಈ ಕೆಲಸ ಒಂದು ಆಯ್ತು ನೋಡ್ರಿ. ನಾನಂತೂ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಂಡ್ಬಿಡ್ತೀನಿ ಕಟ್ಟ. ಮತ್ತು ಯಾವಾಗಲೂ ನಾವು ಮನೆಯೊಳಗಿದ್ದಾಗ ಕೂದಲ ಹಂಗೆ ಬಿಡೋಕ್ಕಿಂತ ಮತ್ತು ಗಂಟು ಹಾಕ್ಕೊಂಡು ಕ್ಲಿಪ್ಪೆಲ್ಲ ಹಾಕೊಳ್ಳೋದ್ಕಿಂತ ರೀ ನೀಟಾಗಿ ಹಿಕ್ಕೊಂಡು ಹೆಣಲ್ ಹಾಕ್ಕೊಂಡ್ಬಿಟ್ರೆ ಕೂದಲ ಚಲೋತ್ನಾಗ ಬೆಳಿತಾವಂತ ಹೇಳ್ತಾರೆ. ಅಂದ್ರೆ ನಮ್ಮ ಅಜ್ಜಿ ಎಲ್ಲ ಅವಾಗ ಹಿಂದ್ಕಿನ ಕಾಲದಾಗೆಲ್ಲ ಹೇಳ್ತಿದ್ರು. ಅಂದ್ರೆ ಚಲೋತ್ನಾಗ ಹಿಕ್ಕಿಬಿಟ್ಟು ಈ ರೀತಿ ಹೆಣಲ್ ಹಾಕ್ಕೊಂಡ್ಬಿಟ್ರೆ ಕೂದಲ ಚಲೋತ್ನಾಗ ಬೆಳಿತಾವೆ ಮತ್ತು ಅವು ಜಾಸ್ತಿ ಗಂಟಾಗಂಗಿಲ್ಲ ಮತ್ತು ಪದೇ ಪದೇ ಕಟ್ಕೋಬೇಕು ಬಿಚ್ಕೋಬೇಕು ಅನ್ನೋ ಟೆನ್ಷನ್ನು ಇರಂಗಿಲ್ಲ ರೀ. ಹಾಗಾಗಿ ಈ ರೀತಿ ನೀಟಾಗಿ ಹಿಕ್ಕೊಂಡ್ಬಿಟ್ಟು ಹೆಣಲ್ ಹಾಕೋದು ಬೆಸ್ಟ್ ನೋಡ್ರಿ. ಅಂದ್ರೆ ನಮ್ಮ ಕಡೆ ಈ ರೀತಿ ಹಾಕೊಳ್ಳೋದಕ್ಕೆ ಹೆಣಲ್ ಅಂತೀವಿ ನಾವು. ಮತ್ತು ನಾನು ಫಸ್ಟ್ ಕೂದಲ ಜಾಸ್ತಿ ಉದ್ದಿದ್ದು ಕೊರೋನಾ ಟೈಮ್ದಾಗ ಹೋಗ್ಬಿಟ್ಟು ಭಾಳ ನನಗೂ ಅದು ಕೂದಲ್ದ ಬೆಲೆ ಗೊತ್ತೈತ್ರಿ. ಅಂದ್ರೆ ಫಸ್ಟ್ ಎಲ್ಲ ಅನಿಸ್ತಿತ್ತು, ಏನಪ್ಪ ಇವು ಕೂದಲ ಸಾಕಾಗ್ಬಿಟ್ಟಾವಂತ ಅನಿಸ್ತಿತ್ತು.
ಆ ಕೂದಲ ಹೋದಾಗ ಏನೈತಲ್ರಿ, ಅವಾಗ ಎಷ್ಟು ಫೀಲ್ ಆಗುತ್ತಂದ್ರೆ ನೋಡಾಕೂ ಅಸಹ್ಯ ಅನ್ಸುತ್ತೆ ಮನುಷ್ಯ. ಮತ್ತು ಎಲ್ಲರೂ ಅಂತಿರ್ತಾರೆ, ಏನಾಗೈತಿ ಏನಾಗೈತಿ, ಏನು ರೋಗ ಹತ್ತೈತಿ ಅಂತ ಅಂತ ಇರ್ತಾರೆ. ನನಗೂ ಹಂಗೆ ರೀ, ಕೊರೋನಾ ಟೈಮ್ದಾಗ ಫುಲ್ ಕೂದಲ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರು ಆಗಿತ್ತು. ಅಸಹ್ಯನೂ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತಲ್ರಿ. ಹೆಣ್ಮಕ್ಳಿಗೆ ತಲೆ ತುಂಬ ಕೂದಲಿದ್ರೇ ಚಂದಲ್ಲ. ಹಾಗಾಗಿ ವಾರಕ್ಕೊಂದ್ಸಲ ಎಣ್ಣೆ ಹಚ್ಕೊಳ್ಳೋದು ಮತ್ತು ಕೂದಲ ಹಂಗೆ ಬಿಟ್ಕೊಳ್ಳೋಕ್ಕಿಂತ ನೀಟಾಗಿ ಹೆಣೋಲ್ ಹಾಕೊಂಡ್ಬಿಟ್ರೆ ಕೂದಲ ಉದುರೋದು ಸ್ವಲ್ಪ ಕಮ್ಮಿ ಆಗುತ್ತೆ ನೋಡ್ರಿ. ಅಂದ್ರೆ ಮನೆಯೊಳಗೆ ಇದ್ದಾಗಾದ್ರೂ ನೀಟಾಗಿ ಹೆಣೋಲ್ ಹಾಕೊಂಡ್ಬಿಡೋದು ಬೆಸ್ಟ್ ಅಲ್ರಿ. ಮತ್ತು ಟೆನ್ಷನ್ಗೂ ಕೂದಲ ಜಾಸ್ತಿ ಉದುರ್ತಾವೆ, ನನಗೂ ಅಷ್ಟೇ ರೀ. ನಡುವಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಕತ್ತಿತ್ತು, ಹಾಗಾಗಿ ಕೂದಲ ಜಾಸ್ತಿ ಉದ್ರಾಕತ್ತಿದ್ದು. ಇತ್ತೀಚೆಗೆ ಎಷ್ಟೇ ಟೆನ್ಷನ್ ಆದರೂ ಸ್ವಲ್ಪ ಟೆನ್ಷನ್ ಮಾಡ್ಕೋದು ಕಮ್ಮಿ ಮಾಡ್ಕೊಳಕಂತೀನಿ. ಏನಾಗೋದಾಗುತ್ತೆ ಬಿಡು, ಯಾಕೆ ಟೆನ್ಷನ್ ಮಾಡ್ಕೋದಂತೇಳಿ. ಹಾಗಾದ್ರೆ ಇವತ್ತಂತೂ ಇಷ್ಟು ಬ್ಯಾಸರ ಬರಾಕತ್ತಿತ್ತಲ್ಲ, ಏನೋ ಕೆಲಸ ಮಾಡಾಕೂ ಮನಸ್ಸಿಲ್ಲ, ಮತ್ತು ಟೈಮ್ನೂ ಹೋಗಲಾಗಿತ್ತು, ಮತ್ತು ಮೊಬೈಲ್ ನೋಡಾಕೂ ಮನ್ಸಿದ್ದಿತ್ತಿಲ್ಲ ರೀ. ಫುಲ್ ಬ್ಯಾಸರ ಅಂತ ಅನ್ಸಾಕತ್ತಿತ್ತು, ಊಟ ಮಾಡಾಕೂ ಮನಸ್ಸಿಲ್ಲ. ಹಾಗಾಗಿ ಸುಮ್ಮನೆ ಇಷ್ಟು ತನಕ ಕುಂತಿದ್ದೆ. ಮತ್ತು ಇವಾಗ ಟೈಮ್ 3:30 ಆಗೈತೆ ನೋಡ್ರಿ. 3:30 ತನಕ ಅಂತೂ ಸಿಕ್ಕಾಪಟ್ಟೆ ಬ್ಯಾಸರ ಅಂತ ಅನ್ಸಾಕತ್ತಿತ್ತು. ಅಂದರೆ ಕೆಲವೊಂದು ಸಲ ಹಾಗೆ ಆಗುತ್ತೆ ಹೆಣ್ಮಕ್ಳಿಗೆ ರೀ, ಮನ್ಯಾಗಿದ್ದಾಗ ಫುಲ್ ಬ್ಯಾಸರ ಅನ್ಸೋದು. ಮತ್ತು ಅದು ಡೈಲಿ ಮಾಡೋ ಕೆಲಸ ಮಾಡಿಬಿಟ್ರೆ ಏನೋ ಒಂದು ಸಮಾಧಾನ ಆಗುತ್ತೆ. ಆದರೆ ಇವತ್ತು ಕಾಯಿಪಲ್ಲೆ ತರಕ್ಕೆ ಹೋಗಿದ್ದಿಲ್ಲ, ಹಾಗಾಗಿ ಅಂದ್ರೆ ಬರಲಿಲ್ಲ ಮನೆಯವರು, ಲೇಟಾಗಿನೂ ಬರಲಿಲ್ಲ. ಹಾಗಾಗಿ ಬ್ಯಾಸರ ಅಂತ ಅನ್ಸಾಕತ್ತಿತ್ತು. ನಾನು ಇಷ್ಟೋ ತನಕ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇನ್ನು ಏನಾದರೂ ಚಟ್ಪಟ ತಿನ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಕಸ ಗುಡಿಸಿದೆ, 3:30ಗೆ ಕಸ ಗುಡಿಸಿ ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಅದನ್ನೇ ಏನಾದರೂ ತಿನ್ಬೇಕಂತ ಅನ್ಸಾಕತ್ತಿತ್ತು. ಡೀಪ್ ಫ್ರೈ ಮಾಡಿದ್ದೆಲ್ಲ ಬ್ಯಾಡ್ ಬಿಡು, ಸಿಂಪಲ್ಲಾಗೆ ಅದು ಹೆಲ್ದಿಯಾಗಿರಲಿ ಅಂತ ಈ ರೀತಿ ರೆಡಿ ಮಾಡ್ಕೊಳಕತ್ತಿದ್ದು. ಶೇಂಗಾನ ಹುರಿದ್ಬಿಟ್ಟು ಅದನ್ನ ಮ್ಯಾಲಿನ ಸಪ್ಪಿ ತೆಗೆದು ಜಸ್ಟ್ ಒಂದೆರಡು ಸ್ಪ್ರೇ ಎಣ್ಣೆ ಮಾಡಿಬಿಟ್ಟು ಆಮೇಲೆ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಹುರ್ಕೊಂಡು ಆಮೇಲೆ ಚಾಟ್ ಮಸಾಲ ಮತ್ತು ಆಮ್ಚೂರು ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಅರ್ಶಿನ ಪುಡಿ, ಖಾರದ ಪುಡಿ ಮತ್ತು ಬ್ಲ್ಯಾಕ್ ಸಾಲ್ಟ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ನೀವು ಹಂಗಾದ್ರೂ ತಿನ್ಬೋದು. ಅಂದರೆ ಚಟ್ಪಟ ಇರುತ್ತೆ, ಟೇಸ್ಟ್ನೂ ಇರುತ್ತೆ, ಟೈಮ್ ಪಾಸ್ನೂ ಆಗುತ್ತೆ ರೀ. ಬೇಕಂದರೆ ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಾಕ್ಕೊಂಡು ತಿಂದ್ರೂ ಮಸ್ತ್ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಇದ್ದಿತ್ತಿಲ್ಲ ರೀ, ಹಾಗಾಗಿ ನಾನು ಬರೀ ಟೊಮೆಟೊ ಮತ್ತು ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಮಸ್ತ್ ಆಗುತ್ತೆ ನೋಡ್ರಿ. ಹೆಲ್ದಿಯಾಗೂ ಇರುತ್ತೆ, ಟೈಮ್ ಪಾಸ್ನೂ ಆಗುತ್ತೆ. ಹಾಗಾಗಿ ಅದನ್ನೇ ರೆಡಿ ಮಾಡಿಕೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಊಟ ಮಾಡೋಕೆ ಮನ್ಸು ಇದ್ದಿತ್ತಿಲ್ಲ ಅಂತ ಈ ರೀತಿ ಮಾಡಿಕೊಂಡು ತಿನ್ನಾಕತ್ತಿದ್ದು. ಟೈಮ 4:30 ಆಗಿತ್ತು ರೀ. ತನುನ್ಸ್ಲಿಂದ ದಾರಿ ಕಾಯಕತ್ತಿದ್ದೆ, ತನೂ ಇನ್ನೂ ಬಂದಿತ್ತಿಲ್ಲ ರೀ. ಅಂದ್ರೆ 5 ಗಂಟೆ ಮೇಲೆ ಬಂದ್ಲು. ನಾಯಿಗಳಿಗೆ ಊಟಕ್ಕೆ ಹಾಕಿತ್ತಿಲ್ಲ ರೀ, ಅನ್ನನೂ ಖಾಲಿ ಆಗಿತ್ತು. ಅಂದ್ರೆ ದಪಾಟಿ ಹಾಕಿಬಿಟ್ರೆ ಅವು ಜಾಸ್ತಿ ತಿನ್ಲಿಲ್ಲ ರೀ. ಮೂಸಿ ನೋಡಿಬಿಟ್ಟು ಸ್ವಲ್ಪ ತಿಂದು ಬಿಟ್ಟು. ಹಾಗಾಗಿ ನಾನು ಅಂದ್ರೆ ಬೆಳಗ್ಗೆ ಅನ್ನ ಹಾಲ ಹಾಕಿದ್ದು, ನಿನ್ನಿದ ಅಂದ್ರೆ ರಾತ್ರಿದ ಅನ್ನ ಇತ್ತ, ಅಂದ್ರೆ ಮಧ್ಯಾಹ್ನ ದಪಾಟಿ ಹಾಕಿಬಿಟ್ರು ತಿನ್ಲಿಲ್ಲ. ಹಾಗಾಗಿ ನಾನು ಬಿಸಿ ಅನ್ನ ಮಾಡಕ್ಕೆ ಇಟ್ಟಿದ್ದೆ ರೀ. ಅನ್ನನೂ ರೆಡಿ ಆಗಿತ್ತು, 4:30 ಆಗಿತ್ತು ಟೈಮ. ಫಸ್ಟಿಗೆ ನಾಯಿಗೂ ಊಟಕ್ಕೆ ಹಾಕಿಬಿಟ್ರಾಯ್ತು, ಪಾಪ ಅವನು ಹಸ್ಕೊಂಡಿರ್ತಾವಲ್ರಿ. ಹಾಗಾಗಿ ಬಿಸಿ ಅನ್ನ ಮತ್ತು ಹಾಲನ್ನು ಕಲಿಸ್ಬಿಟ್ಟು ಹಾಕಿದ್ರೈತಂತ ಅದನ್ನ ಆರ್ಸಾಕಂತೀನಿ ನೋಡ್ರಿ. ಇನ್ನೂ ಅನ್ನನೂ ಬಿಸಿ ಇತ್ತು, ಹಾಗಾಗಿ ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಹಾಕಿದ್ರೈತಂತ ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ತೊಗೊಂಡು ಹೊಂಟಿದ್ದೀನಿ ನೋಡ್ರಿ. ಅಂದ್ರೆ ಮನುಷ್ಯರಾದ್ರೆ ಬಾಯಿ ಇರುತ್ತೆ, ಕೇಳ್ತಾರು, ಪ್ರಾಣಿಗಳು ಕೇಳಂಗಿಲ್ಲಲ್ರಿ. ಅಂದ್ರೆ ನಾವೇ ಅರ್ಥ ಮಾಡ್ಕೋಬೇಕು ಪ್ರಾಣಿಗಳನ್ನ ಮನಸ್ಥಿತಿ ರೀ.
ಮನು ಇದ್ರೆ ಅವು ಎಲ್ಲೇ ಹೋಗ್ಬಿಟ್ರು ತಂದು ಊಟಕ್ಕೆ ಹಾಕ್ತಾ ಇರ್ತಾನೋ. ಆದ್ರೆ ನಾನು ನೋಡಾಕತ್ತಿದ್ದೆ ರೀ, ಆದ್ರೆ ಮರಿಗಳು ಎಲ್ಲಿ ಹೋಗ್ಯಾವೇನೋ ಬರ್ಲಾಗಿತ್ತು. ಇದನ್ನೇ ದೊಡ್ಡ ನಾಯಿ ಅಷ್ಟೇ ಬಂತು. ಮರಿಗಳು ಎಲ್ಲಿ ಹೋದಪ್ಪ, ಗಾಡಿ ಬೇರೆ ಜಾಸ್ತಿ ಅಡ್ಡಾಡ್ತಾವ ಅಂತ ಅನ್ಕೊಂಡ್ಬಿಟ್ಟು ನೋಡಾಕತ್ತಿದ್ದೆ. ಆ ಕಡೆ ದೂರ ಹೋಗ್ಬಿಟ್ಟವು. ಅಂದ್ರೆ ಕರೆದು ಬಿಟ್ರು ಬರ್ಲಾಗಿದ್ದು, ಅಂದ್ರೆ ಅವು ದೂರ ಹೋಗಿದ್ದು ಕೇಳಿಸಲಾಗಿತ್ತು. ಮತ್ತು ಹುಡ್ಕಾಡ್ತಾ ಇದ್ದೆ. ಆ ಗಾಡಿ ಅಚ್ಚಿ ಕಡೆ ಹೋಗಿ ಆಟ ಆಡಾಕತ್ತಿದ್ದು. ಮತ್ತು ಕರೆದ ಕೂಡಲೇ ಯಾವ ರೀತಿ ಓಡ್ಕೊಂತ ಬಂತು ನೋಡ್ರಿ. ಎಷ್ಟು ಮುಗ್ಧ ಮನ್ಸು ಇರ್ತೈತಿ ಪ್ರಾಣಿಗಳದು, ನಿಷ್ಕಲ್ಮಶ ಮನ್ಸಲ್ರಿ. ಅಂದ್ರೆ ಅದಕ್ಕೆ ಹೇಳೋದು, ಪ್ರಾಣಿಗಳ ಸಂಗಟ ಇದ್ದಾಗ ಯಾವುದೇ ರೀತಿ ಟೆನ್ಷನ್ ಬರಂಗಿಲ್ಲ ಮತ್ತು ಮೈಂಡ್ ಫ್ರೆಶ್ ಆಗುತ್ತಂತೇಳಿ. ಅದಕ್ಕೆ ಮನೆಯೊಳಗೆ ಪ್ರಾಣಿಗಳ ಸಾಕ್ಬೇಕಂತಾರೆ. ಆದ್ರೆ ನಮಗೂ ಸಾಕು ಇಚ್ಛೆ ಐತಿ, ಆದ್ರೆ ಬಾಡಿಗೆ ಮನೆಯೊಳಗೆ ಅದನ್ನೆಲ್ಲ ಕಷ್ಟ ಅಂತ ಅನ್ಸುತ್ತಲ್ರಿ. ಈ ಮನೆಯಿಂದ ಆ ಮನೆಗೆ ಹೋದಾಗ ಮತ್ತು ಓನರ್ ಹೆಂಗಿರ್ತಾರೇನಂತ. ಹಿಂಗಾಗಿ ನಾಯಿ ಆಗಲಿ ಬೆಕ್ಕಾಗಲಿ ಸಾಕಾಕ ಅಷ್ಟೊಂದು ಇಷ್ಟ ಅಂತ ಅನ್ಸಂಗಿಲ್ಲ. ಅಂದ್ರೆ ಸ್ವಂತ ಮನೆ ಆಗೋ ಮಟ್ಟ ಯಾವುದೇ ಬ್ಯಾಡ ಅಂತ ಅನ್ಸುತ್ತೆ. ತನು ಮತ್ತು ಮನು ಅಂತ ಇರ್ತಾರು, ನಾಯಿ ಥರನ ಬೆಕ್ಕು ಥರನ ಅಂತೇಳಿ. ಇವಾಗ ಏನು ಬೇಡ, ಸ್ವಂತ ಮನೆ ಆದ್ಮೇಲೆ ತರನ ಅಂತ ಹೇಳ್ತಾ ಇರ್ತೀನಿ. ಆಗ ರೀ ಆಕಾಶ ಒಳಗೆ ಚಂದ್ರಮ್ಮನ ಬೆಳಕು ಯಾವ ರೀತಿ ಎಷ್ಟು ಮಸ್ತಾಗಿ ಕಾಣಕತ್ತೈತಿ ನೋಡ್ರಿ. ನನ್ನ ಮಗಳದ ಆಟ ಸ್ಟಾರ್ಟ್ ಆಗೈತಿ. ಇವಾಗ ರಾತ್ರಿ ಟೈಮ್ 9 ಗಂಟೆ ಆಗೈತಿ. ಯಾವ ರೀತಿ ಅವ್ರ ಸಂಗಟ ಆಟ ಆಡಕತ್ತಾಳು ಅಂದ್ರೆ ಇಷ್ಟೋ ತನಕ ಅಭ್ಯಾಸ ಮಾಡ್ಕೋತ ಕುಂತಿದ್ಲು. ಇವಾಗ ಹೊರಗಡೆ ಬ್ಯಾಸರ ಐತಂತ ಹೊರಗಡೆ ಬಂದು ಅವ್ರ ಸಂಗಟ ಆಟ ಆಡಕತ್ತಿದ್ಲು. ನಾವು ಹೊರಗಡೆ ಬಂದ್ರೆ ಸಾಕು ಓಡ್ಕೊಂತ ಬರ್ತಾವ್ರಿ. ಬಂದ್ಬಿಟ್ಟು ಸ್ವಲ್ಪ ಹೊತ್ತು ತಿರುಗಾಡಿ ಮತ್ತೆ ಓಡ್ಕೊಂತ ಹೋಗ್ತಾವು. ಅದನ್ನೇ ನೋಡೋಕೆ ಜಾಸ್ತಿ ಖುಷಿ ಆಗುತ್ತಲ್ರಿ. ತನೂ ಅಷ್ಟೇ ಪ್ರಾಣಿಗಳಂದ್ರೆ ಜಾಸ್ತಿ ಇಷ್ಟಪಡ್ತಾಳು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್.